ನಾನು ಕೆನರಾ ಬ್ಯಾಂಕಲ್ಲೇ ಆಫೀಸರ್ ಆಗಿ ವರ್ಕ್ ಮಾಡ್ತೇನೆ. ನಮ್ಮ ಹೆಸರು ದಿವ್ಯ ಭಾರತಿ. ಆ, ಇಲ್ಲಿ ವಿಲೇಜ್ ಅವ್ರಿಗೆ ಫಿನಾನ್ಷಿಯಲ್ ಇನ್ಕ್ಲೂಷನ್ ಮಾಡೋಕ್ಕೆ ಗ್ರಾಮ ಪಂಚಾಯತ್ಗೆ ಬಂತು ನಮ್ಮ ಈ P M J J B Y, S B Y ಮತ್ತು ಜನ್ಧನ್ ಯೋಜನಾ ಆ ಥರ ಅವ್ರಿಗೂ ಆ, ಹೇಳ್ಕೊಡ್ತೀನಿ. ಎಲ್ಲ ಇಂಟ್ರೆಸ್ಟ್ ಆಗಿ ಕೇಳ್ತಾರೆ. ಮತ್ತು ಎಲ್ಲರಿಗೂ ಬ್ಯಾಂಕಿಗೆ ಬರೋಕ್ಕಾಗಲ್ಲ, ತುಂಬ ಜನಕ್ಕೆ ಅವ್ರಿಗೂ ಈ ಸ್ಕೀಮ್ಸ್ ಎಲ್ಲ ಗೊತ್ತಾಗಲ್ಲ. ಅದಕ್ಕೆ ಒಂದು ನಾನು ನಮ್ಮ ಮ್ಯಾನೇಜರು ಎಲ್ಲ ಇಲ್ಲೇ ಬಂದು ಅಪ್ಲಿಕೇಶನ್ ಎಲ್ಲ ಮಕ್ ಆ, ಜನಗಳಿಗೆ ಕೊಟ್ಟು ಅವ್ರಿಗೂ ಈ ಸ್ಕೀಮ್ಸ್ ಏನೇನು ಬೆನಿಫಿಶ್ ಬೆನಿಫಿಟ್ಸ್ ಇದೆ, ಏನೇನು ಡೀಟೇಲ್ಸ್ ಅಂತ ಅವ್ರಿಗೆಲ್ಲ ಹೇಳ್ಕೊಡ್ತೀನಿ. ಆ, ಮತ್ತೆ ಎಲ್ಲ ಎನ್ರೋಲ್ ಮಾಡಿದ್ದಾರೆ, ಸ್ವಲ್ಪ ಮಕ್ಕ ಜನಗಳು ಎನ್ರೋಲ್ ಮಾಡಿದ್ದಾರೆ. ಮತ್ತೆ ಇನ್ನೂ ಅವರು ಸಂಘದವರು ಎಲ್ಲ ಹೇಳ್ಕೊಂಡು ಹೋಗಿದ್ದಾರೆ. ಅವರು ಮತ್ತೆ ಜನಗಳೆಲ್ಲ ಬ್ಯಾಂಕ್ ಬರಕ್ಕೆ ಹೇಳಿ ಈ ಸ್ಕೀಮ್ ಮಾಡಬೇಕು. ಇದು ಪೂರ್ ಪೀಪಲ್ಸ್ಗೆ ಒಳ್ಳೆ ಸ್ಕೀಮು ಇದು. ಫಿನಾನ್ಷಿಯಲ್ ಇನ್ಕ್ಲೂಷನ್ ಪ್ರಧಾನ ಮಂತ್ರಿ ಮೋದಿಜಿ ಆ, ಹೇಳ್ತಾರೆ, ಆ ಥರ ಎಲ್ಲರೂ ಫಿನಾನ್ಷಿಯಲ್ ಇನ್ಕ್ಲೂಷನ್ಗೆ ಬರಬೇಕು. Like even all villages, all peoples should get benefits of the government. For that we have made a campaign in Malalur Gram Panchayat. Thank you.